ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಇವತ್ತಿನ ವಿಡಿಯೋದಲ್ಲಿ ಕನಕಧಾರ ಸ್ತೋತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನಕಧರ ಎಂದರೆ ಚಿನ್ನದ ಹರಿವು, ಕನಕ ಎಂದರೆ ಚಿನ್ನ, ದರ ಎಂದರೆ ಹರಿವು ಎಂದರ್ಥ. ಕನಕಧಾರ ಸ್ತೋತ್ರಂ ಎಂಬುದು ಪ್ರಸಿದ್ಧ ಹಿಂದೂ ಸಂತ ಮತ್ತು ತತ್ವಜ್ಞಾನಿ ಶ್ರೀ ಆದಿಶಂಕರಾಚಾರ್ಯರಿಂದ ಸಂಸ್ಕೃತದಲ್ಲಿ ಸಂಯೋಜಿಸಲ್ಪಟ್ಟ ಒಂದು ಸ್ತೋತ್ರ. ಇದರಲ್ಲಿ ಲಕ್ಷ್ಮೀದೇವಿಯನ್ನು ಸ್ತುತಿಸುವ 21 ಪದ್ಯಗಳಿವೆ. ಈ ಸ್ತೋತ್ರದಲ್ಲಿ ಅಷ್ಟಲಕ್ಷ್ಮಿಯರನ್ನು ಶಂಕರಾಚಾರ್ಯರು ಸ್ತುತಿಸಿದ್ದಾರೆ. ಕನಕಧಾರ ಸ್ತೋತ್ರವನ್ನು ಶ್ರೀ ಶಂಕರಾಚಾರ್ಯರು ರಚಿಸುವುದರ ಹಿಂದೆ ಒಂದು ಅದ್ಭುತವಾದ ಕಥೆಯೇ ಇದೆ. ಏನಿ ಕತೆ ನೋಡೋಣ. ಆಗಿನ್ನೂ ಶಂಕರರು ಬಾಲ್ಯಾವಸ್ಥೆಯಲ್ಲಿದ್ದ ಕಾಲ. ಅವರು ಕೇವಲ 5ನೇ ವಯಸ್ಸಿಗೆ ತಮ್ಮ ತಂದೆಯನ್ನು ಕಳೆದುಕೊಂಡಿದ್ದರು. ಪಿತೃವಿಯೋಗ ಅವರನ್ನು ಕಾಡ್ತಾ ಇತ್ತು. ಅವರು ಗುರುಕುಲಕ್ಕೆ ಸೇರಿದ್ದರು. ಚಿಕ್ಕ ವಯಸ್ಸಿಗೆ ಅವರು ತುಂಬ ಮಹಾ ಮೇಧಾವಿಯಾಗಿದ್ದರು. ಆಗಿನ ಕಾಲದ ಗುರುಕುಲದಲ್ಲಿ ರಾಜನ ಮಕ್ಕಳೇ ಆಗಲಿ ಸಾಮಾನ್ಯರೇ ಆಗಲಿ ಎಲ್ಲರೂ ಒಂದೇ ಎಂಬ ಭಾವನೆ. ಆ ಕೇರಿಯ ಮನೆ ಮನೆಗೆ ತೆರಳಿ ಭಿಕ್ಷಾಟನೆ ಮಾಡಿ ಊಟೋಪಚಾರ ಮಾಡಬೇಕಿತ್ತು. ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದು ಕಡೆ ತೆರಳಿ ಭಿಕ್ಷಾಟನೆಯಲ್ಲಿ ಸಂಗ್ರಹಿಸಿದ್ದನ್ನು ಗುರುಗಳಿಗೆ ತೋರಿಸಬೇಕಿತ್ತು. ಹೀಗೆ ಒಂದು ದಿನ ಶಂಕರರು ಕೂಡ ಭಿಕ್ಷಾಟನೆಗೆ ಹೋಗಿರ್ತಾರೆ. ಕೆಲ ಹೊತ್ತಿನಲ್ಲೇ ತೀರ ಬಡವಳಾದ ಒಬ್ಬ ಮಹಿಳೆ ಆಶ್ರಮಕ್ಕೆ ಬರ್ತಾಳೆ. ಆಕೆಯ ಕೈಯಲ್ಲಿ ಒಂದು ಬಟ್ಟೆಯ ಗಂಟಿರುತ್ತೆ. ಆಕೆ ಅದನ್ನು ಹೊತ್ತಿದ್ದ ರೀತಿಯಿಂದಲೇ ಗಂಟಿನಲ್ಲಿ ಭಾರವಾದ ವಸ್ತು ಇದೆ ಅಂತ ಅನಿಸ್ತಾ ಇರುತ್ತೆ. ಹತ್ತಿರ ಬಂದ ಆಕೆ ಗಂಟನ್ನು ಇಳಿಸಿ ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳೇ, ನಮ್ಮದು ಪಕ್ಕದ ಊರು, ತೀರಾ ಬಡ ಕುಟುಂಬ. ನನ್ನ ಪತಿದೇವರು ದೇವಾಲಯಗಳನ್ನು ಶುಚಿ ಮಾಡಿ ಗಿಡಗಳಿಂದ ಹೂ ಕಿತ್ತು ಮಾಲೆ ಮಾಡಿಕೊಟ್ಟು ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಿ ಈ ರೀತಿ ಸೇವೆಗಳನ್ನು ಮಾಡ್ತಾರೆ. ಭಕ್ತಾದಿಗಳು ಕೊಡುವ ಒಂದೆರಡು ಕಾಸಿನಿಂದ ನಮ್ಮ ಸಂಸಾರ ನಡೆಯುತ್ತೆ. ಈ ದಿನ ನಿಮ್ಮ ಆಶ್ರಮದ ಒಬ್ಬ ಬಾಲಕ, ಆ ಬಾಲಕನ ಹೆಸರು ಶಂಕರನಂತೆ, ನಮ್ಮ ಗುಡಿಸಲಿಗೆ ಬಂದಿದ್ದ. ಭವತಿ ಭಿಕ್ಷಾಂದೇಹಿ ಎಂದ. ಆ ಹುಡುಗನನ್ನು ನೋಡಿದರೆ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ವಾಮನ ರೂಪದಲ್ಲಿ ಬಂದಿದ್ದಾನೇನೋ ಅಂತ ಅನಿಸಿ ನನ್ನ ಮನಸ್ಸು ಸಂತೋಷ ಆಯಿತು. ಆದರೆ ಆತನಿಗೆ ಭಿಕ್ಷೆ ನೀಡಲು ನನ್ನ ಬಳಿ ಏನೂ ಇರಲಿಲ್ಲ. ನಮ್ಮ ಮನೆಯಲ್ಲಿ ದವಸ ಧಾನ್ಯ ಕೂಡ ಇರಲಿಲ್ಲ.
ಅದನ್ನು ನೆನೆಸ್ಕೊಂಡು ತುಂಬ ಸಂಕಟವಾಗಿ ದುಃಖಪಟ್ಟೆ. ದೇವರೇ, ಈ ಮಗುವನ್ನು ನಾನು ಬರಿಗೈಯಲ್ಲಿ ಕಳಿಸದೇ ಇರೋ ಹಾಗೆ ಮಾಡಪ್ಪ ಅಂತ ಬೇಡಿಕೊಂಡೆ. ಮನೆಯನ್ನೆಲ್ಲ ತಡ್ಕಾಡಿದೆ. ಆಗ ನಾಲ್ಕಾರು ಒಣಗಿದ ನೆಲ್ಲಿಕಾಯಿಗಳು ಸಿಕ್ಕಿದ್ವು. ಅದನ್ನೇ ಹಿಡಿದುಕೊಂಡು ಹೊರಬಂದು ಸಂಕೋಚದಿಂದ, ಮಗು, ನಾವು ತುಂಬ ದರಿದ್ರರು, ನನ್ನ ಪತಿದೇವರು ಭಿಕ್ಷೆ ಮಾಡಿ ತಂದಿದ್ದರಿಂದ ಅಡುಗೆ ಮಾಡಿ ಯಾರಿಗಾದರೂ ಒಂದು ತುತ್ತನ್ನು ಕೊಟ್ಟು ನಂತರ ಭೋಜನ ಮಾಡುವವರು. ಆದರೆ ಈ ದಿನ ನನ್ನ ಪತಿದೇವರು ಇನ್ನೂ ಬಂದಿಲ್ಲ. ನಿನಗೆ ಕೊಡಲು ನಮ್ಮ ಮನೆಯಲ್ಲಿ ಯಾವ ವಿಧವಾದ ಧಾನ್ಯವೂ ಇಲ್ಲ. ಇಗೋ, ಮನೆಯಲ್ಲಿ ಸಿಕ್ಕ ಈ ನಲ್ಲಿಕಾಯಿಗಳನ್ನೇ ನೀಡುತ್ತಾ ಇದ್ದೀನಿ, ಸ್ವೀಕರಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಪ್ಪ ಅಂತ ಹೇಳಿ ಈ ನಲ್ಲಿಕಾಯಿಗಳನ್ನು ಆ ಬಾಲಕನಿಗೆ ಕೊಟ್ಟೆ. ಆ ಬಾಲಕ ಅದನ್ನೇ ಸಂತೋಷದಿಂದ ಸ್ವೀಕರಿಸಿ ನನ್ನ ಪರಿಸ್ಥಿತಿ ಬಡತನವನ್ನು ನೋಡಿ ಮರುಕದಿಂದ, ಅಮ್ಮ, ಬಡತನ ಸಿರಿತನ ಶಾಶ್ವತವಲ್ಲ, ನಮ್ಮಲ್ಲಿರುವ ಧನ ಪರರ ಸಂಕಟಕ್ಕೆ ಸುಖ ಸಂತೋಷಕ್ಕೆ ವಿನಿಯೋಗವಾದರೆ ಮಾತ್ರ ಸಾರ್ಥಕ, ಇಲ್ಲದಿದ್ದರೆ ವ್ಯರ್ಥ ತಾಯಿ. ಮಹಾಲಕ್ಷ್ಮಿ ಕಣ್ತೆರೆಯುವಳು ಎಂದು ನುಡಿದು ಯಾವುದೋ ಒಂದು ಸ್ತೋತ್ರ ಹೇಳುತ್ತಾ ಹೊರಟು ಹೋದ. ಇತ್ತ ಗುಡಿಸಲಿನಲ್ಲಿ ಏನೋ ಬೀಳುವ ಸದ್ದಾಯಿತು. ಒಳಗೆ ಬಂದು ನೋಡಿದರೆ, ಇಗೋ ನೋಡಿ, ಈ ಚಿನ್ನದ ನೆಲ್ಲಿಕಾಯಿಗಳು ಸುರಿದವು. ಹೊರಬರುವಷ್ಟರಲ್ಲಿ ಆ ಬಾಲಕ ಹೊರಟು ಹೋಗಿದ್ದ. ಆ ಮಗು ಹೇಳಿದ ಸ್ತೋತ್ರದಿಂದಲೇ ಈ ನೆಲ್ಲಿಕಾಯಿಯ ಮಳೆ ಆಗಿರುವುದೆಂದು ನನಗೆ ಸಂಪೂರ್ಣ ನಂಬಿಕೆ ಇದೆ. ನಿಮ್ಮ ಆಶ್ರಮದಿಂದ ಬಂದವನೆಂದು ಹೇಳಿದ್ರಿಂದ ಚಿನ್ನದ ನೆಲ್ಲಿಕಾಯಿಗಳನ್ನು ಆಶ್ರಮಕ್ಕೆ ಕೊಟ್ಟು ಹೋಗಲು ಬಂದೆ ಅಂತ ಆಕೆ ಹೇಳ್ತಾಳೆ. ಆಕೆಯ ಪ್ರಾಮಾಣಿಕತೆಯನ್ನು ಗುರುಗಳು ಮೆಚ್ಚಿ, ತಾಯಿ ಸ್ವಲ್ಪ ತಡಿ, ಶಂಕರ ಇನ್ನೇನು ಬಂದು ಬಿಡುತ್ತಾನೆ, ಆಮೇಲೆ ವಿಚಾರಿಸಿ ನಿಶ್ಚಯಿಸೋಣ ಅಂತ ಹೇಳ್ತಾರೆ. ಅದೇ ರೀತಿ ಶಂಕರನು ಹಿಂದಿರುಗ್ತಾನೆ, ಬಂದು ಗುರುಗಳನ್ನು ನಮಸ್ಕರಿಸ್ತಾನೆ. ಆಗ ಗುರುಗಳು, ಮಗು ಶಂಕರ, ಈ ತಾಯಿಯ ಮನೆಗೆ ನೀನು ಹೋಗಿದ್ದೇನಪ್ಪ ಅಂತ ಕೇಳ್ತಾರೆ. ಹೌದು ಗುರುಗಳೇ, ಭಿಕ್ಷೆಗೆ ನಲ್ಲಿಕಾಯಿ ಕೊಟ್ಟರು ಅಂತ ಹೇಳ್ತಾರೆ. ಆಗ ಗುರುಗಳು, ತೀರಾ ಕಷ್ಟದಲ್ಲಿದ್ದರೆ ಅವರಲ್ಲಿ ಭಿಕ್ಷೆಗೆ ಹೋಗಿ ಅವರನ್ನು ಪರಿತಪಿಸುವಂತೆ ಮಾಡಬಾರದು ಅಂತ ನಿನಗೆ ಹೇಳಿದ್ನಲ್ಲಪ್ಪ ಅಂತ ಮೃದುವಾಗಿ ಪ್ರಶ್ನಿಸ್ತಾರೆ. ಆಗ ಶಂಕರರು, ದಯವಿಟ್ಟು ಕ್ಷಮಿಸಿ ಗುರುಗಳೇ, ಇಂದೇಕೋ ಆ ಮನೆಯ ಬಡತನ ನೋಡಿಯೂ ಅಲ್ಲಿಗೆ ಭಿಕ್ಷೆಗೆ ಹೋಗಬೇಕೆನಿಸಿತು. ಆ ತಾಯಿ ಮನೆಯೆಲ್ಲ ಹುಡುಕಾಡಿ ನಾಲ್ಕಾರು ನೆಲ್ಲಿಕಾಯಿಗಳನ್ನು ಭಿಕ್ಷೆಯಾಗಿ ಹಾಕಿದಾಗ ತುಂಬ ಸಂಕಟವಾಯಿತು. ತಾಯಿ ಮಹಾಲಕ್ಷ್ಮಿ ಈ ಮನೆಯವರ ಮೇಲೆ ಕೃಪೆ ತೋರಲೆಂದು ಬೇಡುತ್ತಾ ಅಲ್ಲಿಂದ ಹೊರಟೆ. ತಮ್ಮ ಮಾತನ್ನು ಮೀರಿದನೆಂಬ ಭಾವ ಕಾಡ್ತಾ ಇತ್ತು, ಕ್ಷಮಿಸಿ ನನ್ನನ್ನು ಅಂತ ಅತ್ಯಂತ ವಿನಯದಿಂದ ಶಂಕರರು ಕೇಳ್ಕೊತಾರೆ. ಅಷ್ಟರಲ್ಲಿ ಆ ಗೃಹಿಣಿ, ಹೌದು ಸ್ವಾಮಿ, ಈ ಬಾಲಕ ಒಂದು ಸ್ತೋತ್ರವನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಹೇಳುತ್ತಾ ಹೊರಟು ಹೋದರು ಎಂದಳು.
ಆಗ ಗುರುಗಳು, ಶಂಕರ, ಯಾವ ಸ್ತೋತ್ರವನ್ನು ಹೇಳಿದೆಯಪ್ಪ ಅಂತ ಕೇಳ್ತಾರೆ. ಆಗ ಶಂಕರನು ಭಕ್ತಿ ಪರವಶನಾಗಿ, ಅಂಗಂ ಹರೇಹೇ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಳಾಭರಣಂ ತಮಾಲಂ ಅಂಗೀಕೃತ ಕಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಳದೇವತಾಯಾಯ ಎಂದು ಶುರುವಾಗುವ 21 ಶ್ಲೋಕಗಳ ಕಾವ್ಯಧಾರೆಯನ್ನು ಹೇಳ್ತಾರೆ. ತಡೆಯಲಾಗದ ಸಂತೋಷದಿಂದ ಶಂಕರನನ್ನು ಗುರುಗಳು ಅಪ್ಪಿಕೊಂಡು ಮುದ್ದಿಸಿ, ವತ್ಸ, ನಿನ್ನೀ ಸ್ತೋತ್ರದ ಮಹಿಮೆ ಏನು ಅಂತ ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಇಲ್ಲ ಗುರುಗಳೇ, ಮಾತೆ ಮಹಾಲಕ್ಷ್ಮಿಯು ಈ ತಾಯಿಯ ಸಂಕಷ್ಟ ಪರಿಹರಿಸಲಿ ಅಂತ ನನ್ನ ಪ್ರಾರ್ಥನೆಯ ಉದ್ದೇಶವಾಗಿದ್ದೇ ಹೊರತು ಅದರ ಪರಿಣಾಮಗಳು ನನಗೆ ತಿಳಿದೇ ಇಲ್ಲ ಅಂತ ಹೇಳ್ತಾರೆ. ಆಗ ಗುರುಗಳು, ಮಗು ಶಂಕರ, ನಿನ್ನಂಥ ಶಿಷ್ಯನನ್ನು ಪಡೆದ ನಾನೇ ಧನ್ಯ. ನಿನ್ನ ಮುಗ್ಧ ಭಕ್ತಿಗೆ ಒಲಿದ ತಾಯಿ ಮಹಾಲಕ್ಷ್ಮಿ ಈ ಗೃಹಿಣಿಯ ಮನೆಯಲ್ಲಿ ಚಿನ್ನದ ನಲ್ಲಿಕಾಯಿ ಮಳೆ ಸುರಿಸಿದ್ದಾಳೆ. ಈ ಸ್ತೋತ್ರವು ಇನ್ನು ಮುಂದೆ ಕನಕಧಾರ ಸ್ತೋತ್ರ ಎಂದೇ ಹೆಸರಾಗುತ್ತದೆ. ಯಾರು ಭಕ್ತಿ ಶ್ರದ್ಧೆಗಳಿಂದ ಈ ಸ್ತೋತ್ರವನ್ನು ಪಠಿಸುತ್ತಾರೋ ಅವರಿಗೆ ಸಮೃದ್ಧಿ ಉಂಟಾಗುತ್ತದೆ ಅಂತ ಹರಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಏನೇ ಕಷ್ಟಗಳಿರಲಿ, ಅದು ಎಂಥ ಸಮಸ್ಯೆಗಳೇ ಬರಲಿ, ಈ ಕನಕಧಾರ ಸ್ತೋತ್ರವನ್ನು ಶುದ್ಧ ಮನಸ್ಸಿನಿಂದ ದಿನಂಪ್ರತಿ ಪಠಿಸಿದರೆ ದಾರಿದ್ರ್ಯ ತೊಲಗಿ ಲಕ್ಷ್ಮೀ ಕೃಪಾ ಕಟಾಕ್ಷ ಮನೆ ಮನಕ್ಕೂ ಲಭಿಸುತ್ತದೆ. ಇದಾಗಿತ್ತು ಕನಕಧಾರ ಸ್ತೋತ್ರದ ಹಿನ್ನೆಲೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.